ಇನ್ನು ಗುರುಮಿಟ್ಕಲ್ನಲ್ಲೂ ಕೂಡ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತು ನಡಿಬೇಕಿದ್ದಂತಹ ಪಥಸಂಚಲನ, ಆದರೆ ಬ್ರೇಕ್ ಹಾಕಿದ್ದಾರೆ ಜಿಲ್ಲಾಡಳಿತದ ವತಿಯಿಂದ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅನುಮತಿಯನ್ನ ಕೊಟ್ಟಿಲ್ಲ ಜಿಲ್ಲಾಡಳಿತ. ಯಾದಗಿರಿ ಡಿಸಿ ಹರ್ಷಲ್ ಬೋಯರ್ ಅನುಮತಿಯನ್ನ ನಿರಾಕರಿಸಿದ್ದಾರೆ. ಯಾಕೆ ಅಂದ್ರೆ ಕಾರಣ ಏನಂತ ಹೇಳಿದ್ರೆ, ನೀವು ಇದ್ದಕ್ಕಿದ್ದಂಗೆ ತಗೊಂಡ್ ಬಂದು ಅರ್ಜಿ ಕೊಟ್ರಿ, ಹಂಗೆ ಮಾಡೋಕ್ಕಾಗಲ್ಲ, ಮೂರು ದಿನ ಮುಂಚೆ ಅರ್ಜಿ ಕೊಡಬೇಕಿತ್ತು ನೀವು, ಸರಿಯಾಗಿ ನಾವು ಅದಕ್ಕೆ ವ್ಯವಸ್ಥೆಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಟೈಮ್ ಬೇಕಾಗುತ್ತೆ, ಹಾಗಾಗಿ ಅನುಮತಿ ಕೊಡೋಕ್ಕಾಗಲ್ಲ. ಸರ್ಕಾರಿ ಪ್ರಾಧಿಕಾರ ಆಸ್ತಿಗಳು ಮತ್ತು ಆವರಣ ಇದೆಲ್ಲ ಬಳಸೋದಕ್ಕೆ ಅನುಮತಿಯನ್ನು ಮೊದಲು ಪಡ್ಕೋಬೇಕು. ಸಕ್ಷಮ ಪ್ರಾಧಿಕಾರಕ್ಕೆ ಲಿಖಿತ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು. ಜಿಲ್ಲಾಡಳಿತ ಕಾರ್ಯಾಲಯಕ್ಕೆ ಮೂರು ದಿನ ಮೊದಲು ಅರ್ಜಿ ಸಲ್ಲಿಸಿಲ್ಲ, ಸೊ ಹಾಗಾಗಿ ನಾವು ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಪಥಸಂಚಲನ ಕಾರ್ಯಕ್ರಮಕ್ಕೆ ಅನುಮತಿಯನ್ನ ನಿರಾಕರಿಸಿದ್ದಾರೆ. ಸೊ ಹಾಗಾಗಿ ಇವತ್ತೇನು ನಡಿಬೇಕಿತ್ತು ಆ ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದೆ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ಅಮೀನ್ ನೀಡ್ತಾರೆ. ಅಮೀನ್, ಈಗ ಜಿಲ್ಲಾಧಿಕಾರಿ ಹರ್ಷಲ್ ಬೋಯರ್ ಅವ್ರು ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಯಾಕೆ ಅನುಮತಿಯನ್ನ ಕೊಟ್ಟಿಲ್ಲ ಅನ್ನುವಂಥದ್ದು, ಇದಕ್ಕೆ ಈಗ ಸಂಘಟಕರು ಆಯೋಜನೆ ಮಾಡಿದ್ದಂಥವ್ರು ಏನ್ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಮತ್ತೆ ಅರ್ಜಿಯನ್ನ ಸಲ್ಲಿಸ್ತಾರಂತ, ಏನ್ ಕತೆ, ಏನ್ ಡೆವಲಪ್ಮೆಂಟ್ ಆಗಿದೆ ಇದಕ್ಕೆ?
ರೆಹಮಾನ್, ಈಗ ಕಲಬುರಗಿ ಜಿಲ್ಲೆ ಚಿತ್ತಾಪುರ ಚಿತ್ತಾಪುರ ಪಟ್ಟಣದಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ವಿವಾದ ಆಯಿತು. ಇದಾದ ಬಳಿಕ ಈಗ ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಪಟ್ಟಣದಲ್ಲಿ ಸಹಿತ ಇವತ್ತು ಪಥಸಂಚಲನ ಆರ್ ಎಸ್ ಎಸ್ ಪಥಸಂಚಲನ ಆಗಬೇಕಾಯಿತು. ಆದ್ರೆ ಜಿಲ್ಲಾಧಿಕಾರಿಗಳಂತ ಹರ್ಷಲ್ ಬೋಯರ್ ಅವರು ಈ ಒಂದು ಪಥಸಂಚಲನಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ಯಾಕಂದ್ರೆ ಕಾರಣ ಏನಂದ್ರೆ, ಈ ಸರ್ಕಾರದ ಸುತ್ತೋಲೆ ಪ್ರಕಾರ ಒಂದು ಅನುಮತಿ ಅಂದ್ರೆ ಇವತ್ತು ಪಥಸಂಚಲನ ನಡೆಸಬೇಕಾದ್ರೆ ಅನುಮತಿ ಕೇಳಕ್ಕೆ ಮೂರ್ ದಿನ ಮುಂಚೆನೆ ಅರ್ಜಿಯನ್ನು ಸಲ್ಲಿಸಬೇಕಂತೇಳಿ ಒಂದು ಆದೇಶ ಕೂಡ ಇರುತ್ತದೆ. ಸೊ ಹೀಗಾಗಿ ಜಿಲ್ಲಾಧಿಕಾರಿಗಳು ಮೂರು ದಿವಸ ಮುಂಚೆನೆ ಅರ್ಜಿಯನ್ನು ಸಲ್ಲಿಸಿದ್ರೆ ನಾವು ಅವಕಾಶವನ್ನು ಕೊಡಬೇಕಾಗಿತ್ತು. ಆದ್ರೆ ಈಗ ಅರ್ಜಿ ಸಲ್ಲಿಸಿದ್ರೆ ಮಾತ್ರ ಇಪ್ಪತ್ತ್ ಮೂರನೇ ತಾರೀಕು, ಅಂದ್ರೆ ಮೊನ್ನೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದ್ರೆ ಇವತ್ತು ಪಥಸಂಚಲನಕ್ಕೆ ಅವಕಾಶವನ್ನು ಕೇಳಿದ್ರೆ ಅದೇ ಈ ಒಂದು ಅವಕಾಶವನ್ನು ಕೊಡಕ್ಕಾಗೋದಿಲ್ಲ. ಯಾಕಂದ್ರೆ ಈಗಾಗಲೇ ಆರ್ ಎಸ್ ಎಸ್ ನ ಪ್ರಮುಖರು ಈಗಾಗಲೇ ಗುರುಮಿಟ್ಕಲ್ ಪಟ್ಟಣದಂತ ಸಾಕಷ್ಟು ಬ್ಯಾನರ್ಗಳನ್ನ ಅಳವಡಿಕೆ ಮಾಡಿದ್ದಾರೆ. ಜೊತೆಗೆ ಪಥಸಂಚಲನಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳು ಸಹಿತ ಮಾಡ್ಕೊಂಡಿದ್ದಾರೆ. ಆದ್ರೆ ಈಗ ನಿನ್ನೆ ಗುರುಮಿಟ್ಕಲ್ ತಹಶೀಲ್ದಾರ್ ಅವರು ಈ ಒಂದು ಪಥಸಂಚಲನಕ್ಕೆ ಅವಕಾಶ ಕೊಟ್ಟಿಲ್ಲ. ಜೊತೆಗೆ ಆ ಒಂದು ಅರ್ಜಿಯನ್ನು ಕೊಟ್ಟಿರ್ತಾರೆ. ಅರ್ಜಿಯನ್ನ ಜಿಲ್ಲಾಧಿಕಾರಿಗಳಿಗೆ ರವಾನೆ ಕೂಡ ಮಾಡಿದ್ರೆ ಜಿಲ್ಲಾಧಿಕಾರಿಗಳಿಂದ ಈಗ ಹಿಂಬದ ಹಿಂಬರ ಕೂಡ ಬಂದಿರುತ್ತೆ. ನಿನ್ನೆ ನಿನ್ನೆ ಕೂಡ ನಿನ್ನೆನೆ ಹಿಂಬರ ಕೂಡ ಬಂದಿದೆ. ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಜೊತೆಗೆ ಮೂರ್ ದಿನ ಮುಂಚೆನೆ ಅಪ್ಲಿಕೇಶನ್ ಅನ್ನು ಹಾಕ್ಬೇಕಾಗಿತ್ತು ಅಂತೇಳಿ ಈಗ ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ಹೀಗಾಗಿ ಈಗ ಸದ್ಯ ಆರ್ ಎಸ್ ಎಸ್ ನ ಪ್ರಮುಖರು ಜಿಲ್ಲಾಧಿಕಾರಿಗಳಾಗಿ ಜೊತೆಗೆ ಸರ್ಕಾರದ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರೆ, ಯಾವುದೇ ಕಾರಣಕ್ಕೂ ನಾವು ಇವತ್ತು ಭವ್ಯವಾಗಿ ಪಥಸಂಚಲನ ಮಾಡಬೇಕಾಗಿತ್ತು, ಅದೇ ಅಧಿಕಾರಿಗಳು ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಿದ್ದಾರೆ, ಹೀಗಾಗಿ ನಮಗೆ ಅವಕಾಶ ಕೊಟ್ಟಿಲ್ಲ ಅಂತೇಳಿ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ.
Okay,
Rahman.
right, thank you Amin.